ಎಸ್, ಎಲ್ಲ ಪಾಲಕರಿಗೆ, ಶಿಕ್ಷಕರಿಗೆ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನಾನು 5ನೇ ತರಗತಿಯ ಒಂದು ಪರಿಸರ ಅಧ್ಯಯನ ವಿಷಯದ ಮೇಲೆ ವಸ್ತು ಸ್ವರೂಪ ಎಂಬ ಅಧ್ಯಾಯದ ಮೇಲೆ ಒಂದು ಚಟುವಟಿಕೆಯನ್ನು ಇಲ್ಲಿ ಮಕ್ಕಳಿಂದ ಮಾಡಿಸ್ತಾ ಇದ್ದೀವಿ. ಈಗಾಗಲೇ ಮಕ್ಕಳಿಗೆ ಮನೆಯಿಂದ ಆ ವಸ್ತುಗಳ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿ ತರಲಾಗಿ ಹೇಳಲಾಗಿತ್ತು. ಎಲ್ಲ ಮಕ್ಕಳು ಆ ವಸ್ತುಗಳನ್ನ ಕೂಡ ಸಿದ್ಧಪಡಿಸಿ ತಂದಿದ್ದಾರೆ. ಚಟುವಟಿಕೆ ಏನಪ್ಪ ಅಂದರೆ, ವಸ್ತುವಿನ 3 ಸ್ಥಿತಿಗಳು ಏನಿದಾವೆ, ಘನ, ದ್ರವ ಮತ್ತು ಅನಿಲ. ಈ ಒಂದು 3 ಘನ, ದ್ರವ, ಅನಿಲ ಈ ಸ್ಥಿತಿಗಳ ಮೇಲೆ ನಾನು ಯಾವುದಾದ್ರೂ ಒಂದು ಸ್ಥಿತಿಯನ್ನು ಮಕ್ಕಳಿಗೆ ಇಲ್ಲಿ ಹೇಳ್ತೀನಿ. ಈಗ ಉದಾಹರಣೆಗಾಗಿ ನಾನು ಘನ ಅಂತ ಹೇಳಿದ್ರೆ ಆ ಮಕ್ಕಳು ಘನ ವಸ್ತುವನ್ನು ಬಿಟ್ಟು ಇನ್ನಿತರ ವಸ್ತುಗಳ ಮುಂದೆ ನಿಂತ್ಕೊಳ್ಬೇಕು. ನಾನು ದ್ರವ ಅಂತ ಹೇಳಿದ್ರೆ ದ್ರವ ವಸ್ತುವನ್ನು ಬಿಟ್ಟು ಇನ್ನಿತರ ವಸ್ತುಗಳ ಮುಂದೆ ನಿಂತ್ಕೊಳ್ಬೇಕು. ನಾನು ಅನಿಲ ಅಂತ ಹೇಳಿದ್ರೆ ಅನಿಲ ವಸ್ತುವನ್ನು ಬಿಟ್ಟು ಇನ್ನಿತರ ವಸ್ತುಗಳ ಮುಂದೆ ನಿಂತ್ಕೊಳ್ಬೇಕಾಗತ್ತೆ. ಇದೊಂದು ಚಟುವಟಿಕೆ. ಸೊ ಇದರಲ್ಲಿ ಯಾರು ಕೊನೆದಾಗಿ ಉಳ್ಕೋತಾರೆ ಅವ್ರು ಜಯಶಾಲಿ ಆಗ್ತಾರೆ. ಇನ್ನು ಯಾರೋ ವಸ್ತುವನ್ನ ಮುಂದೆನೇ ನಿಂತ್ಕೊಂಡಿದ್ರಂದ್ರೆ, ಈಗ ನಾನು ಘನ ಅಂತ ಹೇಳಿದಾಗ ಘನ ವಸ್ತುವಿನ ಮುಂದೆನೇ ನಿಂತ್ಕೊಂಡಿದ್ರಂದ್ರೆ ಆ ಮಗುವನ್ನ ಔಟ್ ಅಂತೇಳಿ ಘೋಷಿಸಲಾಗಿ ಅವ್ರನ್ನ ಹೊರಗಿಡ್ತೀವಿ. ಜಯಶಾಲಿ ಆಗಿರ್ತಕ್ಕಂಥ ಒಂದು ವಿದ್ಯಾರ್ಥಿಯನ್ನ ಚಪ್ಪಾಳೆ ಮುಖಾಂತರ ಅಭಿನಂದಿಸಿ ಎಲ್ಲರೂ ಆತನನ್ನ ಏನ್ ಮಾಡ್ತೀವಿ ಅಂದ್ರೆ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಈಗ ನಾವಿಲ್ಲಿ ಮಾಡಿರ್ತಕ್ಕಂಥ ಒಂದು ಪಟ್ಟಿಯನ್ನು ನೋಡೋಣ. ನೀರು ಅಂತಕ್ಕಂಥದ್ದು ದ್ರವ ವಸ್ತುವಾಗಿದೆ, ಹೌದಾ? ನಂತರದಲ್ಲಿ ನಾಣ್ಯ ಅಂತಕ್ಕಂಥದ್ದು ಇದು ಘನ ವಸ್ತುವಾಗಿದೆ. ನಂತರದಲ್ಲಿ ಗ್ಯಾಸ್ ಅಂತಕ್ಕಂಥದ್ದು ಅನಿಲ ವಸ್ತುವಾಗಿದೆ. ನಂತರದಲ್ಲಿ ಮಜ್ಜಿಗೆ ಅಂತಕ್ಕಂಥದ್ದು ಇದು ಕೂಡ ದ್ರವ ವಸ್ತುವಾಗಿದೆ. ನಂತರದಲ್ಲಿ ಪೆಟ್ಟಿಗೆ ಅನ್ನೋದು ಘನ ವಸ್ತುವಾಗಿರುತ್ತೆ. ನಂತರದಲ್ಲಿ ಮುಂದೆ ಬರ್ತೀನಿ, ಹೊಗೆ ಅಂತಕ್ಕಂಥದ್ದು ಅನಿಲ ವಸ್ತುವಾಗಿರುತ್ತೆ. ನಂತರದಲ್ಲಿ ಪೆನ್ಸಿಲ್ ಅಂತಕ್ಕಂಥದ್ದು ಘನ ವಸ್ತುವಾಗಿರುತ್ತೆ. ಅದೇ ರೀತಿಯಾಗಿ ಹಾಲು ಅಂತಕ್ಕಂಥದ್ದು ಏನಾಗಿರುತ್ತೆ, ಇದು ಕೂಡ ದ್ರವ ವಸ್ತು ಆಗಿರುತ್ತೆ. ಆಮೇಲೆ ಪೆಟ್ರೋಲ್ ಅಂತಕ್ಕಂಥದ್ದು ಇದು ಕೂಡ ಏನಾಗಿರುತ್ತೆ ಅಂದರೆ ದ್ರವ ವಸ್ತು ಆಗಿರುತ್ತೆ. ಅದೇ ರೀತಿಯಾಗಿ ಮುಂದಕ್ಕೆ ಮತ್ತು ಕಲ್ಲು ಬಂದಾಗ ಇದು ಘನ ವಸ್ತು ಆಗಿರುತ್ತೆ. ಸೊ ನಮ್ಮ ಸುತ್ತಮುತ್ತಲು 5ನೇ ತರಗತಿ ವಿದ್ಯಾರ್ಥಿಗಳು ಇಲ್ಲಿ ಓಂಕಾರ ನೋಡ್ಬೋದು, ಪ್ರೀತಮ್, ನಂತರದಲ್ಲಿ ಸಿದ್ಧಾರ್ಥ, ಸಮರ್ಥ, ನಂತರದಲ್ಲಿ ಕಾಡೇಶ್ ಇದ್ದಾರೆ, ಆಕಾಶ್ ಇದ್ದಾನೆ, ನಂತರದಲ್ಲಿ ಅರ್ಷಿಯಾ, ನಂತರದಲ್ಲಿ ಸುಚಿತಾ, ಅನ್ವಿತಾ, ನಂತರದಲ್ಲಿ ಸೌಜನ್ಯ, ಅಮೃತ, ಆಮೇಲೆ ಅಪೂರ್ವ, ಶ್ರೇಯಾ, ಆಮೇಲೆ ಬಸಗೌಡ, ಆಮೇಲೆ ಪ್ರತಿಭಾ, ಆಮೇಲೆ ಸೃಷ್ಟಿ ಕುಲುಗುಡೆ. ಸೊ ಇಷ್ಟು 5ನೇ ತರಗತಿ ವಿದ್ಯಾರ್ಥಿಗಳು. ಓಕೆ, ಈಗ ನಾನು ಇವ್ರಿಗೆ ರೂಲನ್ನು ಹೇಳ್ಬಿಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಎಸ್, ಈಗ ರೂಲ್ ಏನಪ್ಪ ಅಂದರೆ, ನಾನು ಘನ, ದ್ರವ, ಅನಿಲ ಈ 3 ಸ್ಥಿತಿಗಳಲ್ಲಿ ಒಂದು ಸ್ಥಿತಿಯನ್ನು ಮಕ್ಕಳಿಗೆ ಹೇಳ್ತೀನಿ. ಓಕೆ, ಆ ಸ್ಥಿತಿಯನ್ನು ಹೇಳಿದಾಗ ಮಕ್ಕಳು ಆ ವಸ್ತುವನ್ನು ಹೊರತುಪಡಿಸಿ ಮಿಕ್ಕಿದ ವಸ್ತುಗಳ ಮುಂದೆ ನಿಂತ್ಕೊಳ್ಬೇಕು. ಉದಾಹರಣೆಗಾಗಿ ಈಗ ನಾನು ಘನ ಅಂತ ಹೇಳಿದೆ. ಘನ ಅಂತ ಹೇಳಿದಾಗ ಈಗ ನಾನು ಮಕ್ಕಳು ಕಲ್ಲಿನ ಮುಂದೆ ನಿಂತ್ಕೊಂಡ್ರೆ ಔಟ್ ಆಗ್ತಾರೆ. ಯಾಕಂದರೆ ಇದು ಘನ ವಸ್ತು, ನಾನು ಘನ ಹೇಳಿದ್ದೀನಿ. ಇದನ್ನು ಬಿಟ್ಟು ನಿಂತ್ಕೊಳ್ಬೇಕು ಅವರು. ನೀರಾಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಹಾಲು ಆಗಿರ್ಬೋದು, ಆಮೇಲೆ ಅನಿಲ ವಸ್ತುಗಳಾಗಿರ್ಬೋದು. ಸೊ ಇದು ಅರ್ಥ ಆಗಿದೆ ಅನ್ಕೋತೀನಿ. ಈಗ ನಾವು ಪ್ರಾರಂಭ ಮಾಡೋಣ ಚಟುವಟಿಕೆ. ಸೊ ಎಲ್ಲರೂ ಈಗ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ರನ್.
ರನ್ ರನ್,
ಓಡಿ ಓಡಿ ಫಾಸ್ಟ್ ಓಡಿ.
ಶಬಾಷ್. Run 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 run. ದ್ರವ ದ್ರವ
ಹಾ, ನೀವು ಮೂರು ಮಂದಿ ಔಟ್. ಬರ್ರಿ ಕಡೆ. ಪೆನ್ಸಿಲ್ ಮುಂದೆ ನಿಂತಾರೆ, ಪೆನ್ಸಿಲ್ ಮುಂದೆ ನಿಂತಾರೆ ಮೂರು ಮಂದಿ ಬರ್ರಿ ಕಡೆ.
ದ್ರವ. ಎಸ್, ಇಲ್ಲಿ ಮೂರು ವಿದ್ಯಾರ್ಥಿಗಳು.
ಪೆನ್ಸಿಲ್.
ಏ ಕರೆಕ್ಟ್ ಇದೆ ಸರ್, ಅದು ನಿಂತ್ಕೊಡ್ರಿ ಮೂರು ಮಂದಿ. ದ್ರವ ನಾ ಹಿಡಿದನ್ನ ಬಿಟ್ಟು ನಿಲ್ಬೇಕು, ನಿಲ್ಬೇಕು. ಪೆಟ್ರೋಲ್ ದ್ರವದ ಮುಂದೆ ನಿಂತಿದ್ರೆ ಇಬ್ರು ಔಟ್.
ಹಾ, ಇಬ್ರು ಔಟ್ ಸರಿ.
ನೆಕ್ಸ್ಟ್, ಕಲ್ಲು ಕರೆಕ್ಟ್ ಇದೆ. ನೀರು ದ್ರವ, ಮೂರು ಜನ ಔಟ್. ಸರಿ ಕಡೆ
ಏ, ಈ ಕಡೆ ಬರ್ರಿ ನೀವು ಔಟ್ ಇಲ್ಲಿ ಬರ್ರಿ, ನೀವು ಒಂದ್ ಕಡೆ ಬರ್ರಿ.
ನೀನು ಔಟ್. ಸರಿ, ನಾಣ್ಯ ಸರಿ ಇದೆ, ಗ್ಯಾಸ್ ಸರಿ ಇದೆ, ಮಜ್ಜಿಗೆ ಔಟ್ ಸರಿ, ಪೆಟ್ಟಿಗೆ ಸರಿ ಇದೆ, ಹೊಗೆ ಸರಿ ಇದೆ. ಎಸ್, ಈಗ ಹರ್ಷಿತ್. ಹಾಂ, ಈಗ ನೆಕ್ಸ್ಟ್ ನಾನು ಹೇಳ್ತೀನಿ. ನೆಕ್ಸ್ಟ್ ಹೇಳಿರ್ತಕ್ಕಂಥ ವಸ್ತುನ ಬಿಟ್ಟು ನಿಂತ್ಕೋಬೋದು. Yes, run fast fast, run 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 run
ಓಡ್ರಿ fast.
run.
ಓಡ್ ಕೇಳ್ರಿ ಔಟ.
ಅನಿಲ ಅನಿಲ ಅನಿಲ. ಈಗ
ಏ, ಅಲ್ಲೇ ನಿಲ್, ತೆಗಿರ ಹೊರಗೆ ಸರ್, ಹೊಗೆ ಐತೆ.
ಹಾ ಔಟ್.
ಔಟ್ ನೀ ಸರಿ.
ಈ ಕಡೆ ಬನ್ನಿ ಹರ್ಷಿತ್. ಕರೆ ಸರಿ ಇದೆ, ಹಾಲು ಸರಿ ಇದೆ, ತೋರ್ಸ ಹೋಗೋದನ್ನ.
ನೀವು
ಕಲ್ಲು ಸರಿ ಇದೆ,
ಕಡೆಗಿಂದ ಬರ್ರಿ. ನೀವು
ನೀರು ಸರಿ ಇದೆ, ನಾಣ್ಯ ಸರಿ ಇದೆ, ಗ್ಯಾಸ್ ಔಟ್, ಇಬ್ರು ಔಟ್. ಈ ಕಡೆ ಹೋಗಿ.
ಇಬ್ರು ಔಟ್.
ಮಜ್ಜಿಗೆ ಸರಿ ಇದೆ, ಪೆಟ್ಟಿಗೆ ಸರಿ ಇದೆ. Yes, run next.
ಏ, ಬೋರ್ಡ್ ಬಿಟ್ಟು ಹತ್ತಿರ ಅದು ಔಟ್ ಆದವ್ರು ಬೋರ್ಡ್ ಹತ್ತಿರ ಅದು.
ಆಶಾ, ನೀ ಸರ್ವ ಹಿಂದೆ ಹೋಗ್ಬೇಕ.
ಏ, ಔಟ್ ಆದವ್ರು ಹೋಗಿ ಬೇರೆ ಬೋರ್ಡ್ ಹತ್ತಿರ ಹೋಗಿ.
Run
ನೀ ಸರ್ವ ಹಿಂದೆ ಹೋಗ್ಬೇಕ.
run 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 run. ದ್ರವ ದ್ರವ
ಈಗ ಚಾಲು ಐತನ? ಹೋಯ್ತಕ ನಾವು
ಏ ಏ, ಅಲ್ಲೇ ನಿಲ್, ಅಲ್ಲೇ ನಿಲ್, ಜಾಗ ಆಕೆ ಔಟ್ ಔಟ್ ಸರಿ.
ದ್ರವ ಔಟ್ ಔಟ್ ಔಟ್. ಸರಿ, ಯಾವ್ದ್ರದು?
ಇದು ಪೆನ್ಸಿಲ್ ಐತ್ರಿ, ಗಣ ಐತಿ.
ಪೆನ್ಸಿಲ್.
ಯಾವ್ದೈತಿ? Okay, okay, run next. Run run run
ಓಡ್ರಿ fast, do fast ಓಡ.
ಯಾ ಸರ್.
run. Yes, ಘನ ಘನ. ಓಕೆ, ಘನ, right, right, out,
Omkara ಬಾಯ್, ಇದು ಹಿಡ್ಕೊ.
right, right, run,
sir ಒಳಗೆ ಹೆಂಗೆ ಹೇಳ್ತಾರಲ್ಲ ಅಲ್ಲಿ ಹೋಗಿ ಹಿಡ್ಕೊ ಇಟ್ಟೆ.
run,
ಹಾನ ಅಲ್ಲಿ ಸರ್
ನಡ್ಕೋತ
run,
ಏ ಓಡ್ ಬನ್ನಿ, ಅವ್ರು ಓಡ್ತಾರೆ, ನೀನಿಲ್ಲ. ಸರ್ ಬಾ ಅಂದಿಲ್ಲ, ಎಲ್ಲಾನು ತೋರ್ಸ್ಕೊತಾವ.
run,
ನಾ ಹಿಡ್ಕೊಲಿ, ಒಮ್ಮೆ ನಡ್ಕೊಲಿ ತರ, ಒಮ್ಮೆ ನಡ್ಕೋತ ನಡ್ಕೋತ ಅಲ್ಲಿ ಸರ್ವತ್ತಾಗ ನಡಿ, ಅಲ್ಲಿ ನಡಿ, ಓಡ್ಕೊತ ನಡಿ.
run, ದ್ರವ,
ಅಲ್ಲಿ ಸರ್ವ ಅದು ತೋರ್ಸ್ಬೇಕು.
ಪೆಟ್ರೋಲ್. ನೆಕ್ಸ್ಟ್ ಇಬ್ರು ಕೊನೆಯಾಗಿ ಉಳ್ಕೊಂಡಿದ್ದಾರೆ. ಎಸ್, ರನ್. ಶಬಾಷ್, ಚಪ್ಪಾಳೆ.
ಪಟ್ಟ ಮಾಡ ಅಲ್ಲಿ ಸುಮ್ಮನೆ. ಏ ಏನು ಕಾಣೈತಿ ನಿಂಗೆ? ನಡು ಸರ್ವ ಕಾಣೋದು.
Run, run,
ಜುಮ್ಮನ ಒಮ್ಮೆ ತಾಯಿ ಚಿನ್ನ ಬಟನ್ ದಾವಲಿ ಸುಮ್ಮನೆ ಹಿಡ್ದಿಲ್ಲ ಅಲ್ಲಿ ಬಟನ್ ದಾವ.
ದ್ರವ, yes, right, nine, right, run.
ನೋಡಿ.
ಘನ, ಸ್ಟಾಪ್, ಸ್ಟಾಪ್. ಯಾವುದು
ಹಾಲು.
ಅಲ್ಲಿ ಘನ ಇಲ್ಲ. ರೈಟ್, ರನ್.
ಆಕೆ ಇಲ್ಲಿ ಕೇಳಿ ಕರೆಯೋದ್ರ ಫಸ್ಟ್.
ಇಲ್ಲಿ ಬಂತ ಹೇಳ್ರಿ. ಹಾ, ಎಸ್, ಔಟ್.
ಇಲ್ಲಿ ಅಲ್ಲಿ ಹೋದಳ. ಹಾಂ.
ನಿಬಾ. ಎಸ್, ಸುಚಿತಾ ಈ ಒಂದು ಚಟುವಟಿಕೆಯಲ್ಲಿ ವಿನ್ ಆಗಿದ್ದಾಳೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ವಿದ್ಯಾರ್ಥಿನ ಅಭಿನಂದಿಸ್ತಾರೆ. ಚಪ್ಪಾಳೆ ಜೋರಾಗಿ. ಎಸ್ ಫ್ರೆಂಡ್ಸ್, ಇವತ್ತಿನ ನಮ್ಮ ಚಟುವಟಿಕೆ ಕಂಪ್ಲೀಟ್ ಆಗುತ್ತೆ. ವಸ್ತು ಸ್ವರೂಪ, ಇದರಲ್ಲಿ ಘನ, ದ್ರವ, ಅನಿಲ. ಎಸ್, ಸೃಷ್ಟಿ ಕುಲ್ಗಡೆ ಇಲ್ಲಿ ಬಾ. ದ್ರವ್ಯ ಅಂದ್ರೆ ಏನು?
ದ್ರವ್ಯ ಎಂದರೆ
ದ್ರವ್ಯ ಅಂದ್ರೆ ವಸ್ತು. ಓಕೆ, ವಸ್ತುವಿನ 3 ಸ್ಥಿತಿಗಳು ಯಾವುವು?
ಘನ, ದ್ರವ, ಅನಿಲ.
ಘನ, ದ್ರವ, ಅನಿಲ. ರೈಟ್. ವಸ್ತುವಿನ ಪ್ರಮುಖ 2 ಲಕ್ಷಣಗಳು ಯಾವುವು?
ದ್ರವ್ಯಕ್ಕೆ ರಾಶಿ ಇದೆ, ದ್ರವ್ಯವು ಸ್ಥಳವನ್ನು.
ವೆರಿ ಗುಡ್, ಚಪ್ಪಾಳೆ. ಎಸ್, ಓಂಕ ಯಾರು? ಬಸಗೌಡ,
ಚಿನ್ನ ತಾಯಿ, ಚಿನ್ನ ತಾಯಿ.
ಬಸಗೌಡ ಇಲ್ವಾ? ಘನ, ದ್ರವ, ಅನಿಲ ವಸ್ತುಗಳಿಗೆ ಎರಡೆರಡು ಎಕ್ಸಾಂಪಲ್ ಹೇಳು.
ಘನ ಕಟ್ಟಿಗೆ, ಕಲ್ಲು.
ಓಕೆ, ಹಾ, ಓಕೆ,
ದ್ರವ ಹಾಲು, ನೀರು. ಅನಿಲ ಗ್ಯಾಸ್, ಗಾಳಿ.
ವೆಲ್ ಡನ್, ಚಪ್ಪಾಳೆ. ಎಸ್, ಇದು ನಮ್ಮ ಚಟುವಟಿಕೆ ಈಗ ಪೂರ್ಣಗೊಳ್ಳುತ್ತೆ. ಮತ್ತೆ ಮುಂದಿನ ಚಟುವಟಿಕೆಗೆ ನಿಮ್ ಜೊತೆಗೆ ನಾವು ಸಿಗ್ತೀವಿ. Thank you, ನಮಸ್ಕಾರ.
ಕಟ್ ಮಾಡ.